ಸೊ ಇಂದು ಕನಕಗಿರಿ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದ್ದೀವಿ. ಸೊ ಈ ಒಂದು ಕ್ಷೇತ್ರದ ಒಂದು ಮಹತ್ವವನ್ನ ನಮ್ಮ ಮಂಜುನಾಥ್ ಸರ್ ಅವರು ತಿಳಿಸ್ತಾರೆ. ಸೊ ತಾವೆಲ್ಲ ವೀಕ್ಷಣೆ ಮಾಡಬಹುದು. ಸರ್, ಇದೇನ್ ಸರ್ ಇದು ಉಂಡಿನ? ಇರಿ ಇರಿ, ಒಂದ್ ನಿಮಿಷ ಒಂದ್ ನಿಮಿಷ. ಜೈನರ ಒಂದು ಪರಮ ಪುಣ್ಯ ಸ್ಥಳ ಅಂತಕ್ಕಂಥ ಒಂದು ಮಾಹಿತಿಯನ್ನ ನಮ್ಮ ಮಂಜುನಾಥರವರು ತಿಳಿಸಿದ್ದಾರೆ. ಸೊ ಇಲ್ಲಿ ಏನು ಈ ಒಂದು ದೇವಸ್ಥಾನದ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಇದರ ಸಂಬಂಧಿತ ಹೆಚ್ಚಿನ ವಿವರಣೆಗಳನ್ನ ಒಳಗೆ ಹೋಗ್ಬೋದಾ ಗುರುಗಳೇ? ಸೊ ದೇವಸ್ಥಾನದ ಒಂದು ವೀಕ್ಷಣೆ ಅತ್ಯದ್ಭುತವಾಗಿದೆ ಬಂಧುಗಳೇ, ತಾವೆಲ್ಲ ವೀಕ್ಷಣೆ ಮಾಡಿ. ಸೊ ದೇವಾಲಯದ ದರ್ಶನ ಕಣ್ತುಂಬ್ಕೊಳ್ಳಿ ಸ್ವಲ್ಪ ಹತ್ತಿರದಿಂದನೇ. ಸೊ ಆ ದೇವ್ರು ಯಾವುದು?
ಪೋಸ್ಟ್ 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 ಮಾಡಿ ಅದು.
ಆ ದೇವ್ರು ಯಾವುದು?
ವಿಜಯ ಪಾರ್ಶ್ವನಾಥ.
ವಿಜಯ ಪಾರ್ಶ್ವನಾಥ.
ಹಾ, ಇಪ್ಪತ್ತ ಮೂರನೇ ತೀರ್ಥಂಕರು.
ಬಂಧುಗಳೇ, ವಿಜಯ ಪಾರ್ಶ್ವನಾಥ ದೇವರ ದರ್ಶನ ಕಣ್ತುಂಬ್ಕೊಳ್ಳಿ.
ವಿಜಯ ಪಾರ್ಶ್ವನಾಥ.
ಸೊ ಹಾಗೆ ಇದು ತಾಯಿ ಪದ್ಮಾವತಿ ದೇವಿ.
ಪದ್ಮಾವತಿ ದೇವಿ. ಕೇತು ದೋಷ ಪರಿಹಾರ, ಸರ್ಪದೋಷ ಪರಿಹಾರ.
ನೋಡಿ, ಕೇತು ದೋಷ ಪರಿಹಾರ ಮತ್ತು ಸರ್ಪ ದೋಷ ಪರಿಹಾರ ಮಾಡ್ತಕ್ಕಂಥ ಪದ್ಮಾವತಿ ತಾಯಿ ಅಲ್ವಾ ಗುರುಗಳೇ?
ಹಾ, ನಾಗದೇವತೆ.
ನೋಡಿ, ನಾಗದೇವತೆ ಪದ್ಮಾವತಿ ತಾಯಿಯ ದರ್ಶನ ಕಣ್ತುಂಬ್ಕೊಳ್ರಪ್ಪ.
ಪೋಸ್ಟ್ ಮಾಡಿ ತಾಯಿ.
ನೇಮಿನಾಥ ತೀರ್ಥಂಕರ ಯಕ್ಷಿಣಿ ಕುಷ್ಮಾಂಡಿನಿ ದೇವಿ, ರಾಹುದೋಷ ಪರಿಹಾರ.
ಕುಷ್ಮಾಯಿನಿ ದೇವಿ.
ಕುಷ್ಮಾಂಡಿನಿ ದೇವಿ.
ತಗೊಳ್ಳಿ ಗುರುಗಳೇ, ಹಂಗೆ ಹೇಳ್ಬಿಡಿ ಒಂಚೂರು ಇಟ್ಕೊಳ್ಳಿ. ಹೇಳಿ ಗುರುಗಳೇ, ಸುಮ್ಮನೆ ಹಂಗೆ ಇಟ್ಕೊಂಡು ಹೇಳ್ಬಿಡಿ.
ನೇಮಿನಾಥ ತೀರ್ಥಂಕರ ಯಕ್ಷಿಣಿ ಕುಷ್ಮಾಂಡಿನಿ ದೇವಿ.
ಈ ದೇವರ ವಿಶೇಷತೆ ಗುರುಗಳೇ?
ಕುಷ್ಮಾಂಡಿನಿ ದೇವಿ ರಾಹುದೋಷ ಪರಿಹಾರ.
ರಾಹುದೋಷ ಪರಿಹಾರ.
ಹ್ಮ್.
ಇದು ಗುರುಗಳೇ
ಇದು ಬ್ರಹ್ಮದೇವರು ಅಥವಾ ಕ್ಷೇತ್ರಪಾಲ.
ಬ್ರಹ್ಮದೇವರು.
ಹ್ಮ್.
ಸ್ವಲ್ಪ ಮೇಕೆ ಹತ್ರ ಇಟ್ಕೊಳ್ಳಿ ಗುರುಗಳೇ, ಅದನ್ನ ಒಂಚೂರು ನಿಮ್ಮ ಮುಖಕ್ಕೆ ಬಾಯಿ ಹತ್ರ ಇಟ್ಕೊಳ್ಳಿ.
ಹ್ಮ್.
ಹಾ ಗುರುಗಳೇ, ಈಗ ಆ
ವಿಜಯ ಪಾರ್ಶ್ವನಾಥ ತೀರ್ಥಂಕರು
ಏನು ಈ ಒಂದು ವಿ- ವಿಜಯ ಪಾರ್ಶ್ವನಾಥ ಈ ದೇವರ ಒಂದು ಮಹಿಮೆ, ಈ ಒಂದು ಮಹತ್ವ ಮತ್ತೆ ಏನ್ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ
ಇಪ್ಪತ್ತ ಮೂರನೇ ತೀರ್ಥಂಕರು, ಜೈನರಲ್ಲಿ ಇಪ್ಪತ್ತ್ ಮೂರನೇ ತೀರ್ಥಂಕರು ವಿಜಯ ಪಾರ್ಶ್ವನಾಥ, ಇಪ್ಪತ್ತ್ ನಾಲ್ಕನೇ ತೀರ್ಥಂಕರು ಮಹಾವೀರ.
ಹಾ ಹಾ ಹಾ
ಈ ವಿಜಯ ಪಾರ್ಶ್ವನಾಥ ಅಂತ ಹೆಸರು ಬರ್ಬೇಕಾದ್ರೆ ಇಲ್ಲಿ ಮೂರು ರಾಜರು ಇದನ್ನ ಇಂಪ್ರೂವ್ ಮಾಡಿದ್ದಾರೆ.
ಓಹೋ ಹಾ ಯಾರ್ಯಾರು?
ಗಂಗರಾಜ, ಹೊಯ್ಸಳ ರಾಜರು, ಮೈಸೂರು ಮಹಾರಾಜರು.
ಹಾ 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 ಹೌದು, ಅದ್ಭುತ. ಹಾ ಹಾ
ಇವ್ರು ಅದಕ್ಕೆ ರಾಜರೆಲ್ಲ ಬಂದು ಇಲ್ಲಿ ಇಲ್ಲಿ ಅವ್ರ ಕಷ್ಟ ಎಲ್ಲ ಬೇಡ್ಕೊಂಡು ಹೋದ ಮೇಲೆ ಯುದ್ಧದಲ್ಲಿ ಅವ್ರಿಗೆ ಜಯ ನಂತರ ಅವ್ರು ಬಂದು ಇದು ಇಂಪ್ರೂವ್ ಮಾಡೋಕ್ಕೆ ಇದನ್ನ ವಿಜಯ ಪಾರ್ಶ್ವನಾಥ ಅಂತ ಕರೀತಾರೆ.
ಹಾ ಹಾ ವಿಜಯ ಪಾರ್ಶ್ವನಾಥ ಅಂತ ಕರೀತಾರ.
ಇದಕ್ಕೆ ನಾಲ್ಕು ಐದನೇ ಶತಮಾನ.
ಹಾ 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 ಹಾ.
ಪಾರ್ಶ್ವನಾಥ ತೀರ್ಥಂಕರ ಯಕ್ಷಿಣಿ ಪದ್ಮಾವತಿ ದೇವಿ, ತಲೆಂದ್ರೆ ಪದ್ಮಾವತಿ ದೇವಿ.
ಹಾ
ಇದಕ್ಕೆ ಕೇತು ದೋಷ ಪರಿಹಾರ, ಸರ್ಪದೋಷ ಪರಿಹಾರ.
ಹಾ ಹಾ ಅದ್ಭುತ. ಹಾ
ಪ ಪದ್ಮಾವತಿ ದೇವಿ, ಕುಷ್ಮಾಂಡಿನಿ ದೇವಿ ಎದುರ್ಮುಖ ಎದುರ್ಮುಖ ಇರೋದು ಎಲ್ಲೂ ಇಲ್ಲ ಈ ತರ.
ಈ ತರ. ಹಾ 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 ಹಾ
ಅದರಿಂದ ನೇಮಿನಾಥ ತೀರ್ಥಂಕರ ಯಕ್ಷಿಣಿ ಕುಷ್ಮಾಂಡಿನಿ ದೇವಿ ರಾಹುದೋಷ ಪರಿಹಾರ. ಇದು ಕುಷ್ಮಾಂಡಿನಿ ದೇವಿ.
ಇದು ಹಾ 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 ಹಾ
ಹಾ, ಆ ರೀತಿ ನಮ್ಮಲ್ಲಿ ಜಾತಕದಲ್ಲಿ ಕುಂಡ್ಲಿಲಿ ರಾಹು ಕೇತು ಎದುರುಮನೆ ಎದುರುಮನೆ ಇರ್ತದೆ.
ಅದ್ಭುತ. ಹೌದು. ಹಾ
ಅದೇ ರೀತಿ ಪದ್ಮಾವತಿ ದೇವಿ ಕುಷ್ಮಾಂಡಿನಿ ದೇವಿ ಎದುರ್ಮುಖ ಎದುರ್ಮುಖದಿಂದ ರಾಹು ಕೇತು ದೋಷ ಪರಿಹಾರಕ್ಕೆ ಇಲ್ಲಿ ಜನ ಬರ್ತಾರೆ.
ಹಾ ಹಾ ಹಾ
ಇದು ಜ್ವಾಲಾಮಾಲಿನಿ ದೇವಿ.
ಇದು ಜ್ವಾಲಾಮಾಲಿನಿ ದೇವಿ
ಹಾ, ಇದು ಚಂದ್ರಪ್ರಭಾ ತೀರ್ಥಂಕರ ಯಕ್ಷಿಣಿ.
ಯಕ್ಷಿಣಿ. ಹಾ ಹಾ ಹಾ
ಇದು ನಾಗದೇವತೆ ದಣೇಂದ್ರ ಪದ್ಮಾವತಿ ದೇವಿ ಅಂತ.
ಹಾ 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 ಹಾ
ಇದು ಮೈಸೂರು ಮಹಾರಾಜರು ಪ್ರತಿಷ್ಠಾಪನೆ ಮಾಡಿಸಿರೋದು.
ಇದು ಮೈಸೂರು ರಾಜರು ಪ್ರತಿಷ್ಠಾಪನೆ ಮಾಡಿರೋದಾ?
ಆ ದೋಷ ಪರಿಹಾರಕ್ಕೆ ಆ ರೀತಿ.
ಅದ್ಭುತ ಗುರುಗಳೇ, ಅದ್ಭುತ. ಗುರುಗಳೇ, ಇಲ್ಲಿ ಅಂದ್ರೆ ಇಲ್ಲಿ ಏನಾದ್ರು ವಿಶೇಷ ದಿನಗಳು ಮತ್ತೆ?
ನಮ್ಮಲ್ಲಿ ಶ್ರಾವಣ ಮಾಸದಲ್ಲಿ ಮುಕುಟ ಸಪ್ತಮಿ ಅಂತ ಮ ವಿಜಯ ಪಾರ್ಶ್ವನಾಥ ತೀರ್ಥಂಕರ ಮೋಕ್ಷ ಕಲ್ಯಾಣ ಪೂಜೆ ಅಂತ ವಿಶೇಷತೆ.
ಹಾ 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 ಹಾ
ನಮ್ಮಲ್ಲಿ ಪ ಶ್ರಾವಣ ಮಾಸದಲ್ಲಿ ಪದ್ಮಾವತಿ ಶ್ರವಣ ಸಂಪ ಶುಕ್ರವಾರ, ಸಂಪತ್ತು ಶುಕ್ರವಾರ ಅಂತ ವಿಶೇಷತೆ ಉಂಟು.
ಹೌದು. ಇಲ್ಲಿ ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದ ಬರ್ತಾರೆ ಗುರುಗಳೇ?
ಆ ರೀತಿ ಎಲ್ಲಿ ನಮ್ಮ ಕ ಭಾರತದಲ್ಲಿ ಪೂರ್ತಿ ಜನ ಬರ್ತಾರೆ. ಡೆಲ್ಲಿ, ಕಲ್ಕತ್ತಾ, ರಾಜಸ್ಥಾನ ಎಲ್ಲ ಕಡೆನೂ ಬರ್ತಾರೆ.
ಎಲ್ಲ ಕಡೆಯಿಂದ. ಸೊ ನಮ್ ಭಾಗವಾಗಿ ಒಂದ್ ಸ್ವಲ್ಪ ಬರೋದು ಕಡಿಮೆ ಅನ್ಸುತ್ತೆ, ನಮ್ಮ ಚಾಮರಾಜನಗರ ಜಿಲ್ಲೆ ಈ ಕಡೆ.
ಚಾಮರಾಜನಗರ ಜಿಲ್ಲೆ ಅಂತಂದ್ರೆ ಹಿಂದೆ ಇದು ಪ್ರಚಾರ ಆಗಿತ್ತಿಲ್ಲ, ಈಗ ಇದು ಪ್ರಚಾರ ಆಗಿದೆ.
ಹಾ ಹೌದು.
ಇದು ಪ್ರವಾಸೋದ್ಯಮ ಇಲಾಖೆಗೆ ಹ್ಯಾಂಡ್ ಓವರ್ ಆಗಿದೆ ನಮ್ಮ ಡಿಸ್ಟಿಕ್ಲಿ.
ಈಗ ಹಾ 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 ಹೌದು ಹೌದು ಹೌದು.
ಮಹದೇಶ್ವರ ಬೆಟ್ಟ, ಗೋಪಾಲ ಸ್ವಾಮಿ ಬೆಟ್ಟ, ಬೈರಂಗಿನ ಬೆಟ್ಟ, ಇದು ಕನಕಗಿರಿ, ಮೂರು ಪ್ರವಾಸೋದ್ಯಮ ಇಲಾಖೆ ಆ್ಯಡ್ ಆಗಿದೆ.
ಸೊ ಇದು ಪ್ರವಾಸೋದ್ಯಮಕ್ಕೆ ಆಡ್ ಆಗಿದ್ಯಾ?
ಅದರಿಂದ ಈಗ ನಿಮ್ಮ ಪ್ರವಾಸೋದ್ಯಮ ಇಲಾಖೆ ಹ್ಯಾಂಡ್ ಓವರ್ಲಿ ಬರುತ್ತೆ.
ಅದ್ಭುತ. ಹಾ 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 ಹಾ
ಕನಕಗಿರಿ ಅಂತಂದ್ರೆ ನಗರ ಒಂದು ಇದು ಮಾಡ್ಬಿಟ್ಟು ತಾಲೂಕು ಕೊಡ್ಬಿಟ್ಟು ಇದು ಮಾಡಿದ್ರೆ ಡಿಲೆಕ್ಟ್ ಡೈರೆಕ್ಟಾಗಿ ಬರ್ತದೆ ಆ ರೀತಿ.
ಹಾ ಒಳ್ಳೇದು ಗುರುಗಳೇ. ಸೊ ಅದಕ್ಕೆ ನಾವು ಪ್ರವಾಸೋದ್ಯಮ ಇಲಾಖೆಯಲ್ಲೇ ನಾವು ವರ್ಕ್ ಮಾಡೋದು.
ಹೌದಾ?
ಆ ಆದ್ರಿಂದ ನಾವು ಈ ಕ್ಷೇತ್ರಗಳು ನೋಡಿ ಈ ತರ ನಮ್ಮ ಪ್ರವಾಸೋದ್ಯಮಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ತರ ಕ್ಷೇತ್ರಗಳ ಒಂದು ದರ್ಶನ ಮತ್ತೆ ಈ ಒಂದು ಕ್ಷೇತ್ರದ ಒಂದು ಪರಿಚಯವನ್ನ ಎಲ್ರಿಗೂ ಪರಿಚಯಿಸ್ತಿರ್ತೀವಿ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಸೊ ಬಂಧುಗಳೇ, ನಮ್ಮ ಏನು ಸೋಮಪ್ಪ ಅವರು
ಸ್ವಾಮಿ ಸ್ವಾಮಿ ಪುರೋಹಿತ ಸ್ವಾಮಿ ಅಂದ್ಬಿಡಿ ಸರ್.
ಅರ್ಚಕರಾಗಿರ್ತಕ್ಕಂಥ ನಮ್ಮ ಪುರೋಹಿತರು ಸೋಮಪ್ಪ ಅವರು ಸೊ ಈ ಒಂದು ಆ ಕನಕಗಿರಿಯಲ್ಲಿರ್ತಕ್ಕಂಥ ದೇವಾಲಯವನ್ನ ಕುರಿತು ಇಲ್ಲಿನ ಒಂದಷ್ಟು ಇತಿಹಾಸಗಳ ಇಲ್ಲಿನ ಒಂದು ಮಹತ್ವವನ್ನ ತಿಳಿಸಿದ್ದಾರೆ. ಸೊ ತಾಯಿಯವರ ದರ್ಶನ ಬಹಳ ಅದ್ಭುತವಾಗಿ ಸಿಗುತ್ತೆ. ಸ್ವಾಮಿಯವರ ದರ್ಶನ ಸಹ ನಮ್ಗೆ ಬಹಳ ಹತ್ತಿರದಂತೆಯೇ ದೊರಕ್ತಾ ಇದೆ. ಹಾಗೆ ಸೊ ಈ ಒಂದು ಕ್ಷೇತ್ರದ ಒಂದು ಮಹಿಮೆ, ಈ ಒಂದು ಕ್ಷೇತ್ರದ ಮಹತ್ವವನ್ನ ನಮ್ಮ ಸೋಮಪ್ಪ ಪುರೋಹಿತರು ಸಾಕಷ್ಟು ತಿಳಿಸಿದ್ದಾರೆ. ಸೊ ನಮ್ಮ ಎಲ್ಲ ಆ ಚಂದದರಲ್ಲಿ ಒಂದು ಸವಿನಯ ಮನವಿ ಮಾಡ್ಕೊಳ್ತೀವಿ.
ಹ್ಞೂ
ಸೊ ಇಂತಹ ಕ್ಷೇತ್ರಗಳು ಇಂತಹ ಕ್ಷೇತ್ರಗಳು ಆ ನಮ್ಗೆ ಒಂದು ಅತ್ಯದ್ಭುತವಾದಂತಹ ಒಂದು ಮನಸ್ಸಿಗೆ ಹತ್ತಿರವಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿದೆ. ಆದ್ದರಿಂದ ದಯಮಾಡಿ ಎಲ್ಲಾ ಭಕ್ತಾದಿಗಳು ಈ ಒಂದು ಕನಕಗಿರಿ ಕ್ಷೇತ್ರಕ್ಕೆ ಆಗಮಿಸಿ. ಸೊ ಇದೊಂದು ಗೂಗಲ್ ಮ್ಯಾಪ್ ಅಳವಡಿಸ್ತೀನಿ ಬಂಧುಗಳೇ. ಸೊ ರೂಟ್ ಸಹ ತೋರ್ಪಡಿಸಿದ್ದೀನಿ. ಚಾಮರಾಜನಗರ ಜಿಲ್ಲೆ ಮತ್ತು ನಂಜನಗೂಡು ರಸ್ತೆಯ ಮಾರ್ಗ ಮಧ್ಯದಲ್ಲಿ ಹೆಗ್ಗೋಡಿ ಕ್ರಾಸ್ ನೋಡಿ, ಈ ಒಂದು ಸ್ಥಳದಲ್ಲಿ ಈ ಒಂದು ಹೆಬ್ಬಾಗಿಲಿನ ಒಂದು ವಿಡಿಯೋ ವೀಕ್ಷಣೆಯನ್ನ ಈಗಾಗಲೇ ಮಾರ್ಗದ ದರ್ಶನವನ್ನ ಸಮರ್ಪಣೆ ಮಾಡಿದ್ದೀನಿ. ಸೊ ಇದೊಂದು ಗೂಗಲ್ ಮ್ಯಾಪ್ ಅನ್ನು ಅಳವಡಿಸ್ತೀನಿ. ಈ ಒಂದು ಕನಕಗಿರಿ ಕ್ಷೇತ್ರಕ್ಕೆ ಆಗಮಿಸಿ. ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಕುಜದೋಷ ಮತ್ತು ಸರ್ಪದೋಷ, ರಾಹುಕೇತು
ರಾಹು ಕೇತು, ಸರ್ಪದೋಷ ಪರಿಹಾರ, ಕಾಲ ಸರ್ಪ ಕಾಲ ಸರ್ಪದೋಷ ಪರಿಹಾರ.
ಸರ್ಪದೋಷ ಪರಿಹಾರವನ್ನ ಮಾಡಿಕೊಡಲಾಗತ್ತೆ ಬಂಧುಗಳೇ. ಕಾಳ ಸರ್ಪದೋಷ ಪರಿಹಾರವನ್ನು ಸಹ ಮಾಡಲಾಗತ್ತೆ ಬಂಧುಗಳೇ. ಸೊ ಹೆಚ್ಚಿನ ಮಾಹಿತಿಗಾಗಿ ಸೊ ಈ ಒಂದು ಕನಕಗಿರಿ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ ಅಂತ ಈ ವಿಡಿಯೋನ ಎಲ್ಲಾ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಹಾಗೆ ಆ ಮುಂದಿನ ವಿಡಿಯೋ ಸೊ ಈ ಒಂದು ಕನಕಗಿರಿ ಕ್ಷೇತ್ರದ ಹೊರವಲಯದ ದೃಶ್ಯಗಳನ್ನ ಭಕ್ತಾದಿಗಳ ಮುಂದಿರ್ತೀನಿ, ದಯವಿಟ್ಟು ಕಣ್ ತುಂಬಿಕೊಳ್ಳಿ.
Welcome. ಇದು ನಮ್ಮ ಪದ್ಮಾವತಿ ಆ, ಭಾರತೀಯ ನಮ್ಮ ಮಠದ ಸಂಬಂಧ ಆದಿದೇವತೆ ಪದ್ಮಾವತಿ.
ಹಾ ಹಾ ಹಾ
ನಮ್ಮ ಮಠದಲ್ಲಿ ಏನೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ
ಗುರುಗಳೇ, ಇದು ನಿಮ್ಗೆ ಗಾಳಿನೇ ಆಡೋದಿಲ್ಲ ಇಲ್ಲಿ.
ಇಲ್ಲ, ಇದು ಪ್ರಾಚೀನ ಅಲ್ವಾ, ಅದರಿಂದ ಗಾಳಿ ಇದೆ.
ಓ, ಇಲ್ಲಿ ಒಂದು ಸ್ವಲ್ಪನೂ ಸಹ ಗಾಳಿ ಆಡೋದಿಲ್ಲ ಈ ಒಂದು ದೇವಸ್ಥಾನದ ಒಳಾಂಗಣದಲ್ಲಿ. ಸೊ ಈ ಒಂದು ಗರ್ಭಗುಡಿಯಲ್ಲಿ ಒಂದು ಕಿಂಚಿತ್ತು ಸಹ ಗಾಳಿ ಆಡೋದಿಲ್ಲ. ಸೊ ನಮ್ಮ ಮಂಜುನಾಥ್ ಸರ್ ಸಾಕಷ್ಟು ವಿಚಾರಗಳು ತಿಳಿಸ್ಕೊಟ್ಟಿದ್ರು. ಸರ್ ಕನಕಗಿರಿಗೆ ಬನ್ನಿ, ನಮ್ಗೆ ಇಲ್ಲಿ ಬಂದ ಮೇಲೆ ಒಳ್ಳೇದಾದ್ದು, ನಮ್ಗೆ ಇಲ್ಲಿ ಬಂದ ಮೇಲೆ ಒಳ್ಳೇದಾದ್ದು, ಈ ತರ ಹೇಳ್ತಾನೆ ಇದ್ರು. ನಾನು ಏ ಏನು ಮಂಜುನಾಥ್ ಸರ್ ಬರೀ ಇದೇ ಆಗೋಯ್ತು, ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತಾರೆ ಅಂತ ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ದೆ. ಸೊ ಇವತ್ತು ಆ ಒಂದು ಒಳ್ಳೆಯ ಆ ಶುಭ ಸಂದರ್ಭ ಕೂಡಿ ಬಂತು. ಸೊ ಕನಕಗಿರಿ ಈ ಕ್ಷೇತ್ರದ ದೇವಾಲಯದ ದರ್ಶನವನ್ನ ನಮ್ಮ ಮಂಜುನಾಥ್ ಸರ್ ಅವರು ಎಲ್ಲಾ ಭಕ್ತಾದಿಗಳಿಗೂ ಸಮರ್ಪಣೆ ಮಾಡಿರ್ತಾರೆ. ಸೊ ಇವರ ಒಂದು ಕಾರ್ಯ ಬಹಳ ಪ್ರಮುಖವಾದದ್ದು. ಯಾಕಂದ್ರೆ ಇವರು ಆಹ್ವಾನ ಕೊಟ್ಟದ ಮೇರೆಗೆ ನಾನು ಇವತ್ತು ಈ ಕ್ಷೇತ್ರದ ಮಹಿಮೆಯನ್ನ ತಿಳಿಸಿರ್ತೀನಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಮಂಜುನಾಥ್ ಸರ್ ಅವರು ಸಹ ತಿಳಿಸ್ತಾರೆ, ದಯವಿಟ್ಟು ನಿರೀಕ್ಷಿಸಿ. ಹೊರವಲಯದ ದೃಶ್ಯಗಳನ್ನ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತೀನಿ ಬಂಧುಗಳೇ. ಬನ್ನಿ ಗುರುಗಳೇ. ಸೊ ದೇವಸ್ಥಾನದ ಒಳಾಂಗಣದ ತಾಯಿಯವರ ಸ್ವಾಮಿಯವರ ದರ್ಶನ ಸಮರ್ಪಣೆ ಮಾಡಿದ್ದೀನಿ. ಸೊ ಇದು ಹೊರವಲಯದಲ್ಲಿ ಕಂಡು ಬರ್ತಕ್ಕಂಥ ಮೂರ್ತಿಗಳು, ಸೊ ಪ್ರತಿಮೆಗಳು ಇದಾಗಿರ್ತದೆ ಬಂಧುಗಳೇ. ಸೊ ಬಹಳ ಅದ್ಭುತವಾಗಿದೆ ಗುರುಗಳೇ, ಬಹಳ ಅದ್ಭುತವಾಗಿದೆ ಬಂಧುಗಳೇ. ಸೊ ದಯಮಾಡಿ ದಯಮಾಡಿ ತಾವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ. ಸೊ ಈಗಾಗಲೇ ದೋಷ ಪರಿಹಾರಕ್ಕೆ ಸಂಬಂಧಿತ ಮಾಹಿತಿಯನ್ನ ಈಗಾಗಲೇ ತಿಳಿಸಿದ್ದೀನಿ. ಸೊ ಯಾವುದೇ ತರಹದ ಒಂದು ಸಮಸ್ಯೆಗಳಿದ್ದಲ್ಲೂ ಸಹ ಈ ಕ್ಷೇತ್ರಕ್ಕೆ ಆಗಮಿಸಿ ಈ ಒಂದು ಕ್ಷೇತ್ರದ ಮಹಿಮೆಯನ್ನ ಪಡೆಯಿರಿ.
ಸೊ ಇದು ಉಂಡಿ ಇದು. ಸೊ ಇಲ್ಲಿ ಯಾವುದೇ ತರಹದ ಗೊಂದಲಗಳಿಲ್ಲ ಬಂಧುಗಳೇ, ಆರಾಮಾಗಿ ಧಾರಾಳವಾಗಿ ಆಗಮಿಸ್ಬೋದು. ಆ ಸ್ವಾಮಿಯವರ ಹತ್ರ ಬೇಡ್ಕೊಳ್ಬೋದು, ಸ್ವಾಮಿಯವರಿಂದ ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನ ಬಗೆಹರಿಸ್ಕೊಳ್ಬೋದು ಅಂತ ಈ ಒಂದು ಮಾಹಿತಿ ತಿಳಿಸ್ತಾ ಇದ್ದೀನಿ. ಕನಕಗಿರಿ ಪುಣ್ಯಕ್ಷೇತ್ರ, ಕನಕಗಿರಿ ಕ್ಷೇತ್ರದಲ್ಲಿ ಮಳೆ ಆಗ್ತಾ ಇದೆ. ಆ ಹಾ ಹಾ ಓಹೋ ಹೋ, ಇಲ್ಲೂ ಅಷ್ಟೇ ಅದ್ಭುತವೇ ಸರಿ. ಸೊ ದೇವಸ್ಥಾನದ ಹೊರವಲಯದ ದೃಶ್ಯಗಳು ಅಷ್ಟೇ ಕಣ್ಣು ಮನ ತುಂಬೋ ತರ ಇದೆ, ಕಣ್ಣು ಮನ ತುಂಬೋ ತರ ಇದೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಆಮೇಲೆ ಹೊರವಲಯದ ದೃಶ್ಯಗಳಂತೂ ಒಂದೊಂದು ಸ್ಥಳದಲ್ಲೂ ಒಂದೊಂದು ಅದ್ಭುತ ಅಡಗಿದೆ ಬಂಧುಗಳೇ, ಒಂದೊಂದು ಸ್ಥಳದಲ್ಲೂ ಒಂದೊಂದು ತರ ಅದ್ಭುತಗಳು ಅಡಗಿದೆ. ಸೊ ದೇವಸ್ಥಾನದ ಹೊರವಲಯದ ದೃಶ್ಯಗಳು. ಕನಕಗಿರಿ ಕ್ಷೇತ್ರಕ್ಕೆ ಎಲ್ಲ ಪ್ರವಾಸಿಗರು ಆಗಮಿಸಿ ಈ ಒಂದು ಕ್ಷೇತ್ರದ ಮಹಿಮೆಯನ್ನ ಪಡೆದುಕೊಳ್ಳಿ. ಇದಿಷ್ಟು ಹೇಳ್ತಾ ಇದ್ದೀನಿ ಬಂಧುಗಳೇ. ಸೊ ದೇವಸ್ಥಾನದ ಇನ್ನೂ ಸಾಕಷ್ಟು ಹೊರವಲಯದ ದೃಶ್ಯಗಳನ್ನ ಶೇರ್ ಮಾಡ್ತೀನಿ, ದಯಮಾಡಿ ವೀಕ್ಷಣೆ ಮಾಡಿ, ದಯಮಾಡಿ ವೀಕ್ಷಣೆ ಮಾಡಿ. ಸೊ ಕನಕಗಿರಿ ಕ್ಷೇತ್ರದ ದೇವಸ್ಥಾನದ ಸುತ್ತಮುತ್ತಲಿನ ದೇವಾಲಯದ ಹೊರವಲಯದ ದೃಶ್ಯಗಳನ್ನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿದ್ದೀನಿ. ಸೊ ಇಲ್ಲಿ ನೋಡಿ, ಚಿತ್ರದುರ್ಗ ಇದ್ದಂಗಿದೆ ಕಣ್ರಿ. ಹಾ, ಒಳ್ಳೆ ಚಿತ್ರದುರ್ಗದ ಕೋಟೆ ಇದ್ದಂಗಿದೆ. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಇಂತಹ ಒಂದು ಇತಿಹಾಸ ಸುಪ್ರಸಿದ್ಧ ಸ್ಥಳ ಇದೆ ಅಂದ್ರೆ ನಿಜಕ್ಕೂ ಒಂದು ಸಲ ಖುಷಿ ಪಡ್ಬೇಕಾದಂತಹ ವಿಚಾರ.